Tv1kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಶಿಲ್ಪಾ ಮಹದೇವಸ್ವಾಮಿ. ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಜನವರಿ 19ರಂದು ನಡೆದ ಚುನಾವಣೆಯ ತೀರ್ಪು ನಿಧಾನಗತಿಯಲ್ಲಿ ಸಾಗಿದ್ದು, ಇಂದು ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ಇದರ ಕುರಿತಾಗಿ ನೂತನ ಪುಷ್ಪಲತಾ ಸಿಪಿ ರಮೇಶ್ ರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ ಮಾತನಾಡಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಮೊದಲಿಗೆ ನಮ್ಮ Tv1kannada ವಾಹಿನಿಯ ಪರವಾಗಿ ನಿಮಗೆ ಅಭಿನಂದನೆಗಳು.
Thank you.
Madam, ಇವಾಗ ಚುನಾವಣೆ 19ನೇ ತಾರೀಕಲ್ಲಿ ನಡೆಯುತ್ತೆ. ಅಂದೇ ಫಲಿತಾಂಶ ಹೊರಬರಬೇಕಾಗಿತ್ತು. ಆ ಕಾರಣ ಅಂದು ಫಲಿತಾಂಶ ಹೊರ ಬಂದಿರಲಿಲ್ಲ. ಇವಾಗ ಫೈನಲ್ ಆಗಿ ರಿಸಲ್ಟ್ ಅನೌನ್ಸ್ ಆಗಿದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಏನು ಅವತ್ತು ರಿಸಲ್ಟ್ ಅನೌನ್ಸ್ ಆಗಿತ್ತು, ಅನರ್ಹರು ಅರ್ಹರು ಅಂತೇನು ಪಟ್ಟಿಯನ್ನು ಸಬ್ಮಿಟ್ ಮಾಡಿದ್ರು ಕೋರ್ಟ್ಗೆ. ಆ ಸಬ್ಮಿಟ್ ಮಾಡಿದ್ದಂಥ ಇದು ಕೌಂಟಿಂಗು ಡಿಲೇ ಆಯಿತು. ನಾವು ಕೋರ್ಟ್ಗೆ ಗೌರವವನ್ನು ಕೊಟ್ಟು ಅವತ್ತು ಸರ್ಕಾರ ಇತ್ತು, ನಮ್ಮ ಶಾಸಕರಿದ್ದರು, ರವಿಶಂಕರ್ ಅವರು ಶಾಸಕರು ಇದ್ದರು. ಆದರೆ JDS ಅವರು ಏನು ಆಪಾದನೆ ಮಾಡಿದ್ರು ಅಂದರೆ, ನಾವು MLA ಅವರ ಹಸ್ತಕ್ಷೇಪದಲ್ಲಿ ನಡೀತದೆ ಚುನಾವಣೆ ಅಂತೇಳಿ ಏನು ಆಪಾದನೆ ಮಾಡಿದ್ರು. ಅದಕ್ಕೆ ನಾವು ಕೋರ್ಟ್ಗೆ ಗೌರವ ಕೊಟ್ಟು ಆ ಒಂದು ಗೌರವಕ್ಕೆ ಇದು ಮಾಡಿದ್ವು. ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ ನಮ್ಮ ಶಾಸಕರು, ನಮ್ಮ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂತೇಳಿ ನಾನು ಈ ಮುಖಾಂತರ ಹೇಳೋಕ್ಕೆ ಇಷ್ಟ.
ಗೆಲುವಿನ ಕ್ರೆಡಿಟ್ ಬಗ್ಗೆ ಏನ್ ಹೇಳ್ತೀರಾ?
ಈ ಕ್ರೆಡಿಟು ನಮ್ಮ ಶಾಸಕರು ಮತ್ತು KPCC ಅಧ್ಯಕ್ಷರಾದಂಥ ದೊರೆಸ್ವಾಮಿ ಗೌಡರು ಮತ್ತು ನಮ್ಮ ಪತಿಯವರಾದಂಥ CP Ramesh ಅವರು, ಏನು ಮುಖಂಡರು, ನನ್ನ ತಾಲೂಕಿನ ಮತದಾರರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಪಕ್ಷದ ಮುಖಂಡರು ಈ ಶ್ರಮ ಗೆಲುವಿಗೆ ಕಾರಣ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಮೇಡಮ್, ನೀವು ಹೇಳಿರ್ತೀರಾ ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್ ಅವರ ಸ್ಥಾನಕ್ಕೆ ಈ ಎಲೆಕ್ಷನ್ ರಿಸಲ್ಟ್ ನಿಧಾನಗತಿಯಲ್ಲಿ ಇರೋದ್ರಿಂದ ಅವರ ಸ್ಥಾನಕ್ಕೆ ಚ್ಯುತಿ ಬರುತ್ತೆ ಅಂತ ನೀವು ಹೇಳಿರ್ತೀರಾ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಚ್ಯುತಿ ಏನು ಬಂದಿಲ್ಲ, ಅವರ ಸ್ಥಾನ ಅವರು ಇದ್ದೇ ಇದೆ ಯಾವಾಗಲೂ. ಅದು JDS ಅವರ ಅನಿಸಿಕೆ ಅಷ್ಟೇ. ಅದು ಚ್ಯುತಿ ಬರುತ್ತೆ, ಅವರು ಹಸ್ತಕ್ಷೇಪ ಮಾಡಿದ್ದಾರೆ ಅನ್ನೋವಂಥ ಒಂದು ಕಾರಣ JDS ಅವ್ರನ್ನ ಅನಿಸಿಕೆ ಅಷ್ಟೇ. ಅವ್ರು ಯಾವತ್ತೂ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ಅವತ್ತು ಏನು ಕಾರ್ಯಕರ್ತರು ಇದ್ರು, ಮತದಾರರು ಇದ್ರು, ಅವ್ರನ್ನ ಪ್ರೋತ್ಸಾಹಕ್ಕೆ ಬಂದಿದ್ದಷ್ಟೇ ಬಿಟ್ರೆ ಅವರು ಯಾವುದೇ ಹಸ್ತಕ್ಷೇಪವನ್ನ ಮಾಡಿದ್ರೆ ನಾವು ರಿಸಲ್ಟ್ ಅವತ್ತೇ ಪಡಿತಾ ಇದ್ವಿ. 20 ದಿನ ಕಾಯ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಯಾವುದೇ ನಮ್ಮ ಸರ್ಕಾರ ಆಗಲಿ, ನಮ್ಮ ಶಾಸಕರಾಗಲಿ ಈ PLD ಬ್ಯಾಂಕ್ನ ಚುನಾವಣೆಗೆ ಹಸ್ತಕ್ಷೇಪ ಮಾಡಿಲ್ಲ ಅನ್ನೋಂಥದ್ದು ಈಗ ಪ್ರೂವ್ ಆಗಿದೆ, ಅವ್ರಿಗೆ ಗೊತ್ತಾಗ್ತಾ ಇದೆ.
JDS ಪಕ್ಷದ ಕೆಲವು ಕಾರ್ಯಕರ್ತರು ಮಾಡಿರೋ ಗಲಾಟೆಯಿಂದ ಚುನಾವಣೆಯ ಫಲಿತಾಂಶ ನಿಧಾನವಾಗಿತ್ತು ಅಂತ ಹೇಳಿದ್ದು ಏನು?
ಹೌದು, ಅವ್ರು ಮಾಡಿರುವಂಥದ್ದು ಏನು, ಎಲೆಕ್ಷನ್ ಟೈಮಲ್ಲಿ ನಾವು ಮತದಾನವನ್ನು ಸಾಫ್ಟಾಗಿ ಮಾಡಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದ್ದು ಪದೇ ಪದೇ ಗಲಾಟೆ ಮಾಡುವಂಥದ್ದು, ಮತ್ತು ಏನು ಅವರು ಹಸ್ತಕ್ಷೇಪ ಮಾಡುವಂಥದ್ದು, ಮತ್ತು ಅವರ ಏನು ಮಾಜಿ ಶಾಸಕರು ಸಚಿವರು ಇದ್ದಾರೆ, ಅವರು ಸಹ ಆ ಕ್ಷೇತ್ರಕ್ಕೆ ಆ ಎಲೆಕ್ಷನ್ ನಡೆಯುವಂಥ ಸ್ಥಳಕ್ಕೆ ಬಂದು ಇದು ಎಲೆಕ್ಷನ್ನು ನಡೆಯುವಂಥದ್ದು ಇದು ನೋಟಿನ ಅಂತೇಳಿ ಆಪಾದನೆ ಮಾಡಿದ್ರು ಅಂತೇಳಿ ನನಗೆ ಹೇಳಿದ್ದು, ನಾನು ಕೇಳಿಸ್ಕೊಂಡಿಲ್ಲ.
ಆದರೆ ಅವರು ಸಹ ಏನು 3 ಬಾರಿ ಎಲೆಕ್ಷನ್ ಮಾಡಿದ್ರು, ಓಟ್ ಕೊಟ್ಟೆ ವೋಟ್ ಮಾಡಿರೋದು. ಅವರೇನು ಅಭಿವೃದ್ಧಿ ಕಾರ್ಯ ಮಾಡಿ ವೋಟ್ ಮಾಡಿದಂಥದ್ದಲ್ಲ, ಓಟ್ ಕೊಟ್ಟೆ ವೋಟ್ ಮಾಡಿರೋದು. ಅವ್ರು ಕೋಟಿ ಮಾಡಿದ್ರು ಈಗ ಮತ್ತೆ ಅವರು ಏನು ಉಪ್ಪು, ಶನಿದೇವ್ರ ಫೋಟೋ, ಅವ್ರ ಕಾರ್ಯಕರ್ತರು ಇದ್ರೆ ಶನಿದೇವ್ರ ಫೋಟೋ ಉಪ್ಪು ಯಾಕೆ ಕೊಡ್ಬೇಕು ಅವ್ರು ಎಲೆಕ್ಷನ್ ಮಾಡೋಕ್ಕೆ? ಅವ್ರದ್ದೇ ಆದಂಥ ಓಟ್ ಇದೆ ಅಲ್ಲ, ಅದನ್ನು ಪಡ್ಕೋಬೇಕಾಗಿತ್ತು. ಅವ್ರಿಗೆ ನಂಬಿಕೆ ಇಲ್ಲ, ಮತದಾರರ ಮೇಲೆ ನಂಬಿಕೆ ಇಲ್ದೇ ಉಪ್ಪು ಶನಿದೇವ್ರ ಫೋಟೋ ಕೊಟ್ಟು ಮತ ಚಲಾಯಿಸಿದಂಥವ್ರು. ಓಟ್ ಕೊಟ್ಟೆ ಅವ್ರು ಕೊಟ್ಟಾಕ್ಸಿದ್ದು. ನಾವು ಕೊಟ್ವಿ ಬಿಟ್ವಿ ಅದು ಸೆಕೆಂಡ್ರಿ ಅವ್ರಿಗೆ. ಅವರೊಬ್ರು ಶಾಸಕರಾಗಿ ಸಚಿವರಾದಂಥವ್ರು ಈ ಮಾತನ್ನ ಆಡಬಾರ್ದಾಗಿತ್ತು.
ಮೇಡಮ್, ಈ ಚುನಾವಣೆ ಫಲಿತಾಂಶ ಕುರಿತು ಹೇಳಬೇಕಾಗಿ ಅಂದ್ರೆ ಕ್ಷೇತ್ರದಲ್ಲಿ ಹಿಂದೆ ನಡೆದ ಅಭಿನಂದನದ ಸಮಾರಂಭದಲ್ಲಿ ಕ್ಷೇತ್ರದ ಮಾಜಿ ಶಾಸಕ ಸಾರಾ ಮಹೇಶ್ ಹೇಳ್ತಾರೆ, ಒಂದು ವೇಳೆ ಕೃಷ್ಣರಾಜನಗರ ಕ್ಷೇತ್ರದಲ್ಲಿ ಮುಂದೊಂದು ದಿನ ಚುನಾವಣೆ ನಡೆದ್ರೆ ಅದು ನನ್ನ ಆಡಳಿತದ ಅಧಿಕಾರದ ಅವಧಿಯಲ್ಲಿ ಅಂತ. ಇದ್ರ ಕುರಿತಾಗಿ ನೀವೇನ್ ಹೇಳ್ತೀರಾ?
ಮುಂದೆ ನೋಡೋಣ. ಈಗ ಒಂದು ವರ್ಷ, 1.5 ವರ್ಷ ಆಗಿದೆ, ಇನ್ನು ನಮ್ಗೆ 3.5 ವರ್ಷ ಇದೆ. ಈಗ ಶಾಸಕರಾಗಿದ್ದಾರೆ, 3 ಸಲ 2 ಸಲ ಸೋತಿದೆ ಕಾಂಗ್ರೆಸ್. ಈಗ 5 ಬಾರಿ ಇದು ಕಾಂಗ್ರೆಸ್ ಪಕ್ಷ ಆಡಳಿತ ಪಕ್ಷ ಇಲ್ದನೆ, ಶಾಸಕರು ಇಲ್ದನೆ ಇಷ್ಟು ಮತವನ್ನ ಪಡೆದು ಲೀಡನ್ನ ಪಡೆದವ್ರೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ತಾಲೂಕಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಇನ್ನೂ 3.5 ವರ್ಷ ಎಲೆಕ್ಷನ್ ಇದೆ, ಆಮೇಲೆ ನೋಡೋಣ, ಅವಾಗ ಮಾತಾಡೋಣ ಅವ್ರು ಗಟ್ಟಿನ ನಾವು ಗಟ್ಟಿನ.
ವಿರೋಧ ಪಕ್ಷದವರು ಕೆಲವೊಂದು ಟೀಕಾ ಪ್ರಹಾರಗಳನ್ನ ಮಾಡ್ತಾ ಇದ್ದಾರೆ ಮೇಡಮ್, ಇದರ ಕುರಿತಾಗಿ ನಿಮ್ಮ ಅನಿಸಿಕೆ?
ವಿರೋಧ ಪಕ್ಷ ಇರೋದೇ ಟೀಕೆ ಮಾಡಕ್ಕಲ್ವಾ? ಮತ್ತೆ ಅವ್ರು ಟೀಕೆ ಮಾಡದೇ ಇದ್ರೆ ನಾವು ಗಟ್ಟಿ ಆಗೋದು ಎಲ್ಲಿಂದ? ಅವ್ರು ಟೀಕೆ ಮಾಡಿದ್ರೆ ನಾವು ಗಟ್ಟಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತೀನಿ.
ಹಾಗಂತ ಇರ್ಬೇಕಾದ್ರೆ ಕ್ಷೇತ್ರದಲ್ಲಿ ಮಾಜಿ ಶಾಸಕ ಸಾರಾ ಮಹೇಶ್ ಹೇಳ್ತಾರೆ, ಮುಂದೆ ಚುನಾವಣೆ ನನ್ನ ಅಸ್ತಿತ್ವದಲ್ಲಿ ನನ್ನ ಆಡಳಿತದಲ್ಲೇ ನಡಿಬೇಕು ಅಂತ. ಇಂದು ಚುನಾವಣೆ ಕೂಡ ನಡೆದು ಅದ್ರದ್ದು ಫಲಿತಾಂಶ ಕೂಡ ಹೊರಬಂದಿದೆ. ಈ ಚುನಾವಣೆಯ ಗೆಲುವಿನಿಂದಾಗಿ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರ ಆಡಳಿತದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರೋಂಥ ಚುನಾವಣೆ ಏನಾಗಿದೆ ಅಂತ ಗೊತ್ತಾಗುತ್ತಲ್ಲ ಇವಾಗ. ಈಗ PLD bank ಅವರ ಅಧ್ಯಕ್ಷತೆಯಲ್ಲೇ ನಡೆದಿರುತ್ತೆ, ತಾಲೂಕು ಅವರ ಆಡಳಿತದಲ್ಲಿದೆ, ಅವ್ರ ಕಂಟ್ರೋಲಲ್ಲಿದೆ, ಏನಾಗಿದೆ ಅಂತ ಗೊತ್ತಾಗುತ್ತಲ್ಲ. ಅವರ ಅಧ್ಯಕ್ಷರೇ ಇಲ್ಲಿ ತಾಲೂಕಲ್ಲಿ ಮತ್ತೆ ಯಾರನ್ನೂ ಲೀಡರ್ ಆಗಕ್ಕೆ ಬಿಟ್ಟೇ ಇಲ್ವಲ್ಲ ಅವರು, ಅವರೇ ಲೀಡ್ರು, ಅವರ ಅಧ್ಯಕ್ಷತೆಯಲ್ಲೇ ನಡಿಬೇಕು. ಬೇರೆಯವ್ರನ್ನ ಬಿಟ್ರೆ ತಾನೇ ಲೀಡರ್ ಆಗಕ್ಕೆ. ಇಲ್ಲ ನಾನು ಹಿಂದೆ ಸರಿತೀನಿ, ನೀವು ಲೀಡರ್ ಆಗಿ ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೀಲಿ ಅಂತ ಅವ್ರು ಹೇಳಿದ್ರೆ ಬೇರೆಯವ್ರ ಅಧ್ಯಕ್ಷತೆಯಲ್ಲಿ ನಡೀತದೆ. ಅವರೇ ಲೀಡರ್ ಆಗಿದ್ದಾರೆ, ಅವರೇ ಅಧ್ಯಕ್ಷತೆಯಲ್ಲಿ ನಡೀತದೆ ಚುನಾವಣೆ. ಅವರ ಅಧ್ಯಕ್ಷತೆಯಲ್ಲೇ ನಡೆದಿರೋಂಥ ಚುನಾವಣೆ ಇದು PLD bank. ಅವರ ಕ್ಯಾಂಡಿಡೇಟ್ ಏನಾಗಿದ್ದಾರೆ, ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಅವರು ಏನಾಗಿದ್ದಾರೆ ಅಂತ ಇವತ್ತು ಅವರು ವಿಮರ್ಶೆ ಮಾಡ್ಕೊಳ್ಳಿ.
ಕೊನೆಯದಾಗಿ ಈ ಚುನಾವಣೆಯ ಫಲಿತಾಂಶ ಕುರಿತು ನಿಮ್ಮ ಅಭಿಪ್ರಾಯ?
ಎಲ್ಲ ಮತ್ತೆ ನನ್ನ ಶಾಸಕರು, ನನ್ನ KPCC ಸದಸ್ಯರಾದಂಥ ದೊರೆಸ್ವಾಮಿಗೌಡರು ಮತ್ತು ನಮ್ಮ ಪತಿಯವರಾದಂಥ CP Ramesh ಅವರು, ನನ್ನ ಪಕ್ಷದ ಎಲ್ಲ ಮತದಾರರು, ನನ್ನ ಕಾರ್ಯಕರ್ತರು ಮತ್ತು ನನ್ನ ಕುಟುಂಬ ಇದ್ದಾಗೆ ಎಲ್ಲರೂ ಸಹ ನನ್ನ ಕುಟುಂಬ ಆಗಿ ಓಡಾಡಿದ್ದಾರೆ, ನನ್ನ ಸ್ವಂತ ಮಗಳಾಗಿ ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಸಹ ನನ್ನ ಅಭಿಪ್ರಾಯ.
ನಮ್ಮ ಜನಪ್ರಿಯ ಶಾಸಕರಂತ ರವಿಶಂಕರ್ ಅವರ ಸಹಕಾರ, ಆಶೀರ್ವಾದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗೆ ಒಂದು ಸಹಕಾರಿಯಾಗಿದೆ. ಈ ಚುನಾವಣೆ ನಿಜಕ್ಕೂ ದೊರೆಸ್ವಾಮಿಗೌಡರು ರವಿಶಂಕರ್ ಅವರ ಚುನಾವಣೆ. ಇವತ್ತು ಈ ಚುನಾವಣೆ ನಡಿಬೇಕಾದ್ರೆ ನಮ್ಮ ಮನೆಯವರು ನಮಗೆ PLD bank ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಇಲ್ಲ ನಿಮ್ಮ ಮನೆಯವ್ರು ಕ್ಯಾಂಡಿಡೇಟ್ ಮಾಡಬೇಕು ಅಂತ ಹೇಳಿದಾಗ ನಾವು ತುಂಬ ಹೃದಯಪೂರ್ವಕವಾಗಿ ಪಕ್ಷದ ಹೈಕಮಾಂಡ್ ಆದೇಶಕ್ಕೆ ತಲೆಬಾಗಿ ನಾವು ಒಪ್ಕೊಂಡು, ಬಟ್ ನನ್ನನ್ನು ಚುನಾವಣೆ ನಿಲ್ಲಿಸ್ಬಿಟ್ಟು ಹಿಂದೆ ಮೋಸ ಮಾಡಿ ಓಡೋಗಿದ್ದಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಬಟ್ ದೊರೆಸ್ವಾಮಿಗೌಡರಲ್ಲಿ, ರವಿಶಂಕರಲ್ಲಿ ಯಾವತ್ತೂ ಹಿಂದೆ ಹೋಗಲಿಲ್ಲ. ನನ್ನ ಜೊತೆ ಪ್ರತಿನಿತ್ಯ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಯಾರಿಗೆ ಹೇಳಬೇಕು, ಯಾರಿಗೆ ಬಿಡಬೇಕು ಅಂತೇಳಿ ಪ್ರೋತ್ಸಾಹ ಕೊಟ್ಟು ಇವತ್ತು ಈ ಗೆಲುವು ನಮ್ಮ ನಾಯಕರಾದ ರವಿಶಂಕರ್ ದೊರೆಸ್ವಾಮಿಗೌಡರ ಗೆಲುವೇ ಹೊರತು ನಮ್ಮ ಗೆಲುವಲ್ಲ. ನಮ್ಮ ಶ್ರೀಮತಿಯವರು ಇವತ್ತು ಗೆದ್ದಿರ್ಬೋದು, ಬಟ್ ನಮ್ಮ ಇವತ್ತು ಯಾವತ್ತೂ ಬೆಲೆ ಕಟ್ಟಲಾಗದಂಥ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ಎಲ್ಲ ಬ್ಲಾಕ್ ಅಂಗ ಅಧ್ಯಕ್ಷರುಗಳು, ಇವರೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಶ್ರೀಮತಿಯವರು ಗೆದ್ದವರೆ. ನಿರಂತರವಾಗಿ ಈ ಚುನಾವಣೆ ಗೆಲುವು ಕಾಂಗ್ರೆಸ್ ಪಕ್ಷದ ಪ್ರತಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷ ಗೆಲ್ಲುವಿಕೆ ಒಂದು ಬುನಾದಿಯಾಗಿದೆ. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲೂ ಸಹ ನಾವು ಗೆಲ್ತೀವಿ. ಕಾಂಗ್ರೆಸ್ಸಲ್ಲಿ ರವಿಶಂಕರ್ ಅವರ ಶಕ್ತಿ ಏನು ಅನ್ನೋದು ಇವತ್ತು ಸಾಬೀತಾಗಿದೆ. ಯಾರ್ಯಾರು ಏನು ಬೇಕಾದ್ರೂ ಹೇಳ್ಕೊಬೋದು, ಬಟ್ ಆದರೆ ರವಿಶಂಕರ್ ಶಕ್ತಿ ಏನು ಅಂತ ಇವತ್ತೆಲ್ಲರಿಗೂ ಗೊತ್ತಾಗಿದೆ. ರವಿಶಂಕರ್ ಅವರು ಯಾರನ್ನಾರೊಬ್ಬನ ಚುನಾವಣೆ ನಿಲ್ಲಿಸಿ ಓಡೋಗಂಥ ವ್ಯಕ್ತಿ ಎಲ್ಲ, ಬೆನ್ನೆಲುಬಾಗಿ ನಿಂತು ಆ ಕ್ಷೇತ್ರದ ವ್ಯಕ್ತಿಯನ್ನು ಗೆಲ್ಲಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.
ಸರ್, ಈ ಚುನಾವಣೆ ಜನವರಿ 19ನೇ ತಾರೀಕಲ್ಲೇ ನಡೆಯುತ್ತೆ. ಸೊ ಅಂದು ಚುನಾವಣೆ ಪ್ರಕಟವಾಗಬೇಕಾಗಿತ್ತು, ಫಲಿತಾಂಶ ಆಗಿರ್ಲಿಲ್ಲ, ಇಂದು ಪ್ರಕಟವಾಗಿದೆ. ಇದ್ರ ಹಿಂದೆ ಅಂದಿನಿಂದ ಇಂದಿನವರೆಗೂ ಕಾಣದ ಕೈಗಳ ಕೈವಾಡ ಏನಾದ್ರೂ ಇದೆಯಾ ಅಂತ ನಿಮ್ಗೆ ಅನ್ಸುತ್ತಾ?
ಹೌದೌದು ಮೇಡಮ್, ಚುನಾವಣೆ ಅವತ್ತೇ ರಿಸಲ್ಟ್ ಆಗಬೇಕಾಗಿತ್ತು, ಈ ರಿಸಲ್ಟ್ ಅವತ್ತೇ ಬರಬೇಕಿತ್ತು. ಅವ್ರೇನು ಮಾಡೋದು ಅಂತಂದರೆ ಸ್ವಲ್ಪ ಜನ ಮುಖಂಡರುಗಳು ಸೇರಿ ಸುಮ್ಮನೆ ಗೊಂದಲ ಸೃಷ್ಟಿ ಮಾಡಿ ಈ ಚುನಾವಣೆಗೆ ತೊಂದರೆ ಕೊಟ್ಟರು. ಬಟ್ ಆದರೆ ರಿಸಲ್ಟ್ ರಿಸಲ್ಟೇ ತಾನೆ, ಯಾವತ್ತು ಬಂದರೂ ರಿಸಲ್ಟೇ ತಾನೆ. ನಾವು ಕಾದು ತಾಳ್ಮೆ, ಕಾಂಗ್ರೆಸ್ ಪಕ್ಷ ತಾಳ್ಮೆ, ನಿಷ್ಠೆ ಮತ್ತು ಇದಕ್ಕೆ ಸಹಕಾರಿಯಾಗಿದೆ. ಯಾವತ್ತೂ ನಾವು ತಾಳ್ಮೆಯಿಂದ ಕಾದಿದ್ದೀವಿ. ಜನ ಓಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದ್ದಾರೆ. ನಿರಂತರವಾಗಿ 15 ವರ್ಷ ಈ ತಾಲೂಕಲ್ಲಿ ನಮ್ಮ ನಾಯಕರಾದ ರವಿಶಂಕರ್ ಅವರ MLA, ನಮ್ಮೆಲ್ಲ ಕಾರ್ಯಕರ್ತರಿಗೂ ಒಂದೊಂದು ಅಧಿಕಾರ ಸಿಗ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಧನ್ಯವಾದ ಸರ್.